ಹನುಮಂತನಿಗೆ. ಅಪ್ರತಿಮ ಜ್ಞಾನಿಯಾದ. ನಿತ್ಯ ಲಿಂಗ ಪೂಜೆ ಮಾಡಕತ್ತಿದ ಹನುಮಂತ ವೀರಭದ್ರನ ಆಶೀರ್ವಾದದಿಂದ. ಅದಕ್ಕೆ ನೀವು ವೀರಭದ್ರನ ಆಶೀರ್ವಾದ, ಮಹಾಂತೇಶನ ಆಶೀರ್ವಾದ, ಶರಣಪ್ಪನ ಆಶೀರ್ವಾದ, ಲಿಂಗ ಪೂಜೆ ಮಾಡ್ರಿ. ಇದಕ್ಕಿಷ್ಟ ಲಿಂಗ ಅಂತಾರ. ನಿಷ್ಠೆಯಿಂದ ಪೂಜೆ ಮಾಡಿದ್ರೆ ಏನು ಇಷ್ಟ ಎಲ್ಲ ಕೊಡೋ ಶಕ್ತಿ ಲಿಂಗದಾಗೈತಿ. ಅದು ಬಿಡ್ತೀರಪ್ಪ, ಅಲ್ಲಿ ಹೋದ, ಇಲ್ಲಿ ಹೋದ, ಅದಕ್ಕೆ ಹೋದ, ಇದಕ್ಕೆ ಹೋದ, 28 ಹೋಗ್ತೀರಿ ನೀವೆಲ್ಲ. ಯಾವ ದೇವರು ಮಾತಾಡೋದು ನಿಮ್ಗೆ? ಅದಕ್ಕೆ ಬಸವಣ್ಣ ಏನು ಹೇಳಿದ? ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ, ಸೇತುಬಂಧ, ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಅಷ್ಟಾದಶ ದೇವರು ದೇವರಲ್ಲ. ಹಂಗಾರೆ ಯಾರು ದೇವರು? ನಿನ್ನ ನೀನು ಅರಿದು ತೋಸ್ತಪಲ್ಯವನು ಉದ್ದೇಶ ಜ್ಞಾನೇ ದೇವ ಪ್ರಮಾಣ ಕೂಡಲ ಸಂಗಮ ದೇವ. ನೀ ಯಾರಂತೆ ಜ್ಞಾನೇ ದೇವರಕ್ಕಪ್ಪ ಅಂತ ಬಸವಣ್ಣ ಹೇಳಿದ. ಇಷ್ಟು ದೇವ್ರು ಹೋಗಿಲ್ಲ ಬಾಕಿ ಹೆಣ್ಮಕ್ಳು ಎಷ್ಟು ಮಂದಿ ಬಾ ದೇವ್ರು ಹೋಗಿರ ನೀವೆಲ್ಲ? ಇರ್ಬಂದು ಹೋಗಿರ ನೀವು? ಎಲ್ಲ ದೇವ್ರು ಹೋಗಿ ನೀವು. ಒಂದು ದೇವ್ರು ಮಾತಾಡಿದ ನಿಮ್ ಕೂಡ? ಕೈ ಎತ್ತರಿ. ಮೊನ್ನೆ ಹೋಗಿದ್ದೀರ ದೇವ್ರ ಹತ್ರ ಒಂದು 2 ತಾಸು ನನ್ ಕೂಡ ಮಾತಾಡಿದಂತ ಒಬ್ರು ಹೇಳಿ ನೋಡುದು. ಮಾತಾಡೋದಿಲ್ಲ. ಮಾತಾಡಿದ ದೇವ್ರ ಕೈ ಬಿಟ್ಟರೆ ನೀವು ಆ ಮೂಕ್ ದೇವ್ರ ತಿಳ್ಕೊ ಹೋಗಿ ನಮಸ್ಕಾರ ಮಾಡ್ತೀರಿ ನೀವೆಲ್ಲ. ಅವ್ ಮಾತಾಡ್ತವ ಮಾತು ಬಂದು ಕರ್ಮ ಧರ್ಮ ಪಾಪ ಒಳ್ಳೇದು ಹೇಳ್ತು, ಮಾತಾಡ ದೇವ್ರ ಹತ್ರ ಹೋಗುದಿಲ್ಲ. ಇಷ್ಟು ವರ್ಷ ಪುರಾಣ ಕೇಳಿವಿ, ಶರಣಪ್ಪ ಹೇಗಿದ್ದ, ಏನಿದ್ದ, ಎಂಥ ಶಕ್ತಿ ಪಡ್ಕೊಂಡಿದ್ದ, ಲೋಕಕ್ಕೆ, ನಾಡಿಗೆ, ಸಮಾಜಕ್ಕೆ, ಧರ್ಮಕ್ಕೆ ಏನು ಕೊಟ್ಟು ಹೋದ, ಅದು ವಿಚಾರ ಮಾಡುದು. ಹಂಗ ಪುರಾಣದ ಚಾಲ್ ಐತಿ, ಬಂದು ಕುಂದ್ರ ಚಾಲ್ ಐತಿ, ಕೇಳೋ ಚಾಲ್ ಐತಿ, ಮಂಗಳ ಮಾಡೋ ಚಾಲ್ ಐತಿ, ದೊಡ್ಡ ಪ್ರಸಾದ ಮಾಡೋ ಚಾಲ್ ಐತಿ, ಉಣ್ಣು ಚಾಲ್ ಐತಿ, ಮಂಗಳ ಇಷ್ಟ ನಮ್ಮ ಚಾಯ್ ಬೀಳ್ಬಾರ್ದು. ಅಭ್ಯಾಸ ಆಯ್ತು, ಅಭ್ಯಾಸ ಇಷ್ಟ ಆಗಬಾರ್ದು. ಅದಕ್ಕೆ ನೀವೆಲ್ಲ ಭಾಳ ಹಚ್ಚೋತ್ ಬಂದು ಕೊಡಗಾನವರು ಒಳ್ಳೆ ಭಕ್ತರು, ನೀವೆಲ್ಲ ಒಳ್ಳೆ ಕೆಲಸ ಮಾಡ್ತೀರಿ. ಒಂದು ವರ್ಷ ತಪ್ಪ, ಪ್ರತಿ ವರ್ಷ ತಪ್ಪದ ಮಾಡ್ಕೊಂಡು ಬಂದು ನೀವೆಲ್ಲ ಇದು ಮುಂದುವರಿಬೇಕು. ಹಂಗೆ ಪ್ರತಿ ವರ್ಷ ಮುಂದುವರಿಬೇಕು. ಇದ್ರ ಜೊತೆಗೆ ಧರ್ಮ ಜೀವಂತ ಉಳಿಬೇಕು. ನಾ ಕೊಟ್ಟ ಸಂದೇಶ ನಮ್ಮ ಧರ್ಮ 8ನೇ ತಿಂಗಳ ಗರ್ಭಕ್ಕೆ ಲಿಂಗ ಕಟ್ಟಬೇಕು. 8ನೇ ತಿಂಗಳ ಎಂಟರಾಗಿ ಹೆಣ್ಮಕ್ಳು ಎಂಟರಾಗಿದ್ದು ಗರ್ಭಕ್ಕೆ ಲಿಂಗ ಕಟ್ಟಬೇಕು. ನಾವು ಹುಟ್ಟಿದ ಲಿಂಗೋದ್ಭವರು, ಸತ್ತ ಲಿಂಗೈಕ್ಯರು. ಅದಕ್ಕೆ ಹುಟ್ಟಿದ ಕೂಡಲೇ 8ನೇ ತಿಂಗಳ ಲಿಂಗ ಕಟ್ಟಿ ಹುಟ್ಟು ಅದು ಲಿಂಗ ಆ ಕೂಸಿ ಕಟ್ಟಬೇಕು. ಇಷ್ಟು ನಮ್ಮ ಜ್ಞಾನ. ಅದಕ್ಕೆ ಲಿಂಗ ಪ್ರಕಾಶ, ಲಿಂಗ ಜ್ಞಾನ, ನೀ ಹೇಳ್ ಸರ್ ಲಿಂಗ. ಅದಕ್ಕೆ ಅಂತ ಲಿಂಗ ಬಿಟ್ಟು ಅಂದ್ರೆ ಮತ್ತೆ ಬೇರೆ ದೇವ್ರು ಏನು ಕಟ್ಟದ ಕೆಲಸ ಮಾಡಿಪ್ಪ. ವರ್ಷ ಪ್ರಸಾದ ಮಾಡ್ತೀರಿ, ಪ್ರಸಾದ ಮಾಡ್ತೀರಿ, ಪ್ರಸಾದ ಅನ್ನದಾನ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಎಲ್ಲ ಮಾಡ್ತೀರಿ. ಖರೆ ಈ ಊರ ಮೂಲ ಮಠ ಇದ್ದದ್ದು ಮೈಸೂರು ಮಠ, ಮಹಾತ್ಮನ ಸ್ವಾಮಿ ಮಠ. ಅದೆಲ್ಲ ಮಠ ಮಾಯ ಮಾಡಿಬಿಟ್ರಿ ಇವರ. ಇವತ್ತು ಖಬರ ಯಾತ್ರೆ ಏನಿಲ್ಲ ಇಲ್ಲಿ ಮಠಕ್ಕೆ. 1000 ವರ್ಷ ಇತಿಹಾಸ ಐತಿ, 1000 ವರ್ಷ ನಿಮ್ಮೂರ ಮಠ ಐತಿ ಮೈಸೂರು ಮಠ. ಅದು ಬಿಡ್ತೀರಪ್ಪ, ಆ ಗುಡಿ ಕಟ್ಟಿದ, ಈ ಗುಡಿ ಕಟ್ಟಿದ, ಅಲ್ಲಿ ಕಟ್ಟಿದ, ಇಲ್ಲಿ ಕಟ್ಟಿದ. ಅದು ಮೂಲ ಮಹಂತೇಶ, ಶಿವನೇ ಮಹಂತ ಬಂದವ, ಶಿವನೇ ಮೂಲ ಮಹಂತ, ಶಿವನೇ ಮಹಂತ ಬಂದವ. 770 ಮಠಗಳು, ಅದ್ರ ಬಗ್ಗೆ ನಿಮ್ಮದೊಂದು ಊರು. ಇದ್ದಿತ್ತು ಬಿಡ್ರಿ ಅದರಿಂದ. ಇದ್ದಿತ್ತು ಬಿಡ್ರಿ ಅಂದ್ರೆ.
ಅಲ್ಲಿ ಮಠದ ಜಾಗ ನಾನು ಒಂದು 20 ವರ್ಷದಿಂದ ಒಂದು ತೊಲಿ ಕಂಬ ತಂದು ಹಾಕಿದೆ, ಕಲ್ ತೊಲಿ ಕಂಬ. ಅದ ಅದು ಮಕ್ಕಳು ನಿದ್ದೆ ಮಾಡಕತ್ತ ಮಕ್ಕೊಂಡು ಅವು ನಿದ್ದೆ ನಿದ್ದೆ ಹತ್ತಿ ಬಿಡ್ತಾವ ಅವಕ್ಕೆ, ಯಾತ್ರೆ ಇಲ್ಲ ಅವಕ್ಕೆ. ಏನೋ 1100 ವರ್ಷದ ಮಠ ಐತಿ. ಅದಕ್ಕೆ ಅದು ಚೆನ್ನಾಗತ್ತಂದ್ರೆ ಊರಾಗ ಎಲ್ಲರಿಗೆ, ಮಕ್ಕಳಿಗೆ, ದೊಡ್ಡವ್ರಿಗೆ, ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ ಎಲ್ಲರಿಗೂ ಒಳ್ಳೇದಾಗ್ತದೆ, ಚಲೋ ಆಗುತ್ತೆ. ನೀವು ಕೇಳಿದ್ದೆಲ್ಲ ಒಟ್ಟು ಕೊಡ್ತಾನೆ ದೇವ್ರು ಮಹಾಂತೇಶ. ಅದಕ್ಕೆ ಮೂಲ ಮಹಾಂತೇಶ ಶಿವನೇ ಮಹಂತಾಗಿ ಬಂದವ, ಅವ ಮಾಡಿದ ಮಠ ಇದು. ಅದಕ್ಕೆ ಮಾಡ್ರಪ್ಪ, ಒಳ್ಳೆ ಕೆಲಸ ಎಲ್ಲ ಮಾಡಿ, ಚಲೋ ಮಾಡಿರಿ. ಊರು ಜನಕ್ಕೆ ಒಳ್ಳೇದಾಗಲಿ, ಮಕ್ಕಳ ಮಕ್ಕಳಾಗಲಿ, ಹೊಲ ಇಲ್ಲ ಹೊಲ ಆಗಲಿ, ಬಂಗಾರ ಬಂಗಾರ ಬರಲಿ, ಆರೋಗ್ಯ ಇಲ್ಲದ ಆರೋಗ್ಯ ಚೆನ್ನಾಗಾಗಲಿ, ಎಲ್ಲ ಆಗಲಿ. ಅದಕ್ಕೆಲ್ಲ ದೃಷ್ಟಿಯಿಂದ ಅದೊಂದು ಕೆಲಸ ಮಾಡಿರಿ. ಅದು ಕೆಲಸ ಮಾಡಿದ್ರೆ ನಿಮ್ಮ ಊರು ಕೆಲಸ ಪೂರ್ಣ ಆಗುತ್ತೆ. ಏನು ಹೇಳ್ತೀವಿ, ಮಹಾಂತೇಶ್ವರ ಮಠ ಕಟ್ಟಿದಾಗ ಮಹಂತ ಅಂತ ದೊಡ್ಡವ, ಜಗತ್ತಿಗೆ ಎಲ್ಲಕ್ಕಿಂತ ದೊಡ್ಡವ ಮಹಂತ ಅಂತ. ಅದೊಂದು ಮಾಡ್ರಿ. ನಿಮ್ಮೂರು ಬಂಗಾರ ಬಂಗಾರ ಹೋಗಿ ಐತಿ, ನಿಮ್ಮೂರ ಬಂಗಾರ ಹೋಗಿ ಚಲೋ ಆಗ್ತದ. ಒಳ್ಳೆ ಕೆಲಸ ಮಾಡ್ರಿ. ಹೆಣ್ಮಕ್ಳಿಗೆ, ಗಂಡು ಮಕ್ಳು, ಎಲ್ಲ ಸಮಾಜಕ್ಕೂ. ನಮ್ಮದು ಮಠ ಜಾತ್ಯತೀತ ಮಠ. ಈ ಮಠಕ್ಕೆ ಜಾತಿ ಇಲ್ಲ, ಎಲ್ಲ ಜಾತಿಯವರು ಎಲ್ಲರೂ ಒಂದ. ಜಾತಿ ಜಾತಿ ಮತ್ತು ಪೂಜೆ ಪರ ಜ್ಞಾನ ಪೂಜರು. ಜಾತಿ ನಮ್ಮ ಜಾತಿ ಅಂದ್ರೆ ವಿಷಯ. ಅದಕ್ಕೆ ಅಂತ ದೃಷ್ಟಿಯಿಂದ ಮಾಡ್ರಪ್ಪ. ನಾನು ಬರ್ತೀನಿ, ಮತ್ತೆ ನಾನು ಬರ್ತೀನಿ. ನಾವೆಲ್ಲ ಸೇರ್ಕೊಂಡು ಕೆಲಸ ಮಾಡೋಣ, ಮಠ ಮಾಡೋಣ, ಎಲ್ಲ ಒಳ್ಳೇದಾಗಲಿ, ನಾಡಿಗೆ ಸಮಾಜಕ್ಕೆ ಒಳ್ಳೇದಾಗಲಿ, ಊರಿಗೆ ಎಲ್ಲ ಸಮಾಜಕ್ಕೆ ಒಳ್ಳೇದಾಗಲಿ. ನಾನು ಇನ್ನೂ ಮುಂದೆ ನಾಲ್ಕೈದು ಕಡೆ ಹೋಗ್ಬೇಕು. ಇದಕ್ಕೆ ಇನ್ನೊಂದು ತಾಸು ಮಾತಾಡ್ತೀನಿ ನಾನು. ನನ್ನ ಕೆಲಸ ಇದು, ಮಾತಾಡೋದು ಕೆಲಸ ಕೊಟ್ಟು ಕೆಲಸ ಮಾಡೋಣ. ಮಠ ಭಾಳ ಮುಖ್ಯ. ಇದಕ್ಕೆ ಘಟ ಅಂತಾರೆ. ಇದಕ್ಕೆ ಏನಂತಾರೆ? ಇದು ಘಟ ಅಂತಾರೆ, ಅದಕ್ಕೆ ಮಠ ಅಂತಾರೆ. ಮಠಕ್ಕೂ ಘಟಕ್ಕೂ ಸಂಬಂಧ ಭಾಳ. ಮಠಕ್ಕೂ ಗುಡಿ ಸಂಬಂಧ ಅಲ್ಲ, ಮಠಕ್ಕೆ ಘಟಕ ಸಂಬಂಧ ಭಾಳ. ಇದಕ್ಕೆ ಸಂಬಂಧ ತಪ್ಪಂದ್ರೆ ಮಠಕ್ಕೆ ಸಹ ಘಟಕ ಪಟ ಎಲ್ಲ ಹಾಕೋತು ಯಾಕೆ ಕೋಚ್ ಹೋಗ್ಬೋದು, ಯಾಕೆ ಎಲ್ಲಿ ಬಿದ್ದು ಹೋಗ್ಬಿಡ್ತದೆ. ಅದಕ್ಕೆ ಅಂತ ದೃಷ್ಟಿ ಒಳ್ಳೇದು ಮಾಡ್ರಿಪ್ಪ, ಒಳ್ಳೆ ಕೆಲಸ ಮಾಡಿರಿ, ಒಳ್ಳೇದು ಮಾಡಿರಿ ಅಂತ ಸದ್ಬುದ್ಧಿ ಎಲ್ಲರೂ ಕೊಟ್ಟು ಕಾಪಾಡಿ. ಮತ್ತೆ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೀನಿ. ನಾನು ನಾಲ್ಕೈದು.